ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. jai vinayaka bhakthi channel ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ತುಳಸಿ ಗಿಡ ಹಸಿರಾಗಿ ಸಮೃದ್ಧವಾಗಿ ಬೆಳೆಯಬೇಕು ಎಂದರೆ ಹಾಲನ್ನು ಮಿಕ್ಸ್ ಮಾಡಿದ ನೀರನ್ನು ಹಾಕಬೇಕು. ತುಳಸಿಯ ಬಳಿ ಪಾದರಕ್ಷೆಗಳು, ಕಸ, ಕೊಳೆತು ಹೋಗಿರುವಂತಹ ವಸ್ತುಗಳನ್ನು ಎಂದಿಗೂ ಹಾಕಬಾರದು. ತುಳಸಿ ಗಿಡದ ಬಳಿ ನೀರನ್ನು ತುಂಬಿದ ಪಾತ್ರೆಯನ್ನು ಸಹ ಇಡಬಾರದು. ತುಳಸಿ ಗಿಡದ ಹತ್ತಿರ ದೀಪವನ್ನು ಹಚ್ಚಿ ಆ ದೀಪ ಉರಿದು ಆರಿದ ನಂತರ ಆ ದೀಪವನ್ನು ಅಲ್ಲೇ ಬಿಡಬಾರದು, ತೆಗೆದು ಬೇರೆ ಕಡೆ ಇಡಬೇಕು. ತುಳಸಿಯ ಎಲೆಗಳನ್ನು ಶುಭ ಸಮಯವನ್ನು ನೋಡಿ ಕೀಳಬೇಕು. ಮುಸ್ಸಂಜೆ, ಗ್ರಹಣ, ಪ್ರತಿ ಭಾನುವಾರ, ಏಕಾದಶಿ, ದ್ವಾದಶಿ ಅಂದು ತುಳಸಿಯ ಎಲೆಗಳನ್ನು ಕೀಳುವುದರಿಂದ ಆ ಮನೆಗೆ ದುರದೃಷ್ಟ ಎದುರಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ತುಳಸಿಗೆ ನೀರನ್ನು ಅರ್ಪಿಸಬೇಕು ಎಂದರೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಕೆಲವೊಂದು ದಿನಗಳಲ್ಲಿ ತುಳಸಿಗೆ ನೀರನ್ನು ಅರ್ಪಿಸಬಾರದು. ಈ 4 ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಿದರೆ ಲಾಭಕ್ಕಿಂತ ನಷ್ಟನೇ ಹೆಚ್ಚು. ಆ ದಿನಗಳು ಯಾವುವು ಎಂದರೆ ದ್ವಾದಶಿ, ಏಕಾದಶಿ, ಗ್ರಹಣದ ಸಮಯ, ಪ್ರತಿ ಭಾನುವಾರ ತುಳಸಿಗೆ ನೀರನ್ನು ಅರ್ಪಿಸಬಾರದು ಎಂದು ಸನಾತನ ಧರ್ಮದಲ್ಲಿ ಹೇಳಲಾಗಿದೆ. ತುಳಸಿಯನ್ನು ದಕ್ಷಿಣ ದಿಕ್ಕಿನಲ್ಲಿ ನೆಡಬಾರದು. ಈ ದಿಕ್ಕಿನಲ್ಲಿ ನೆಟ್ಟರೆ ತುಳಸಿ ಅಶುಭ ಫಲಗಳನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ಇನ್ನು ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಟ್ಟರೆ ತುಂಬ ಒಳ್ಳೆಯದು ಎಂದರೆ ಉತ್ತರ ದಿಕ್ಕಿನಲ್ಲಿ. ಭಾನುವಾರ ಬಿಟ್ಟು ಉಳಿದ ವಾರದ ದಿನಗಳ ಸಂಜೆ ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪವನ್ನು ಹಚ್ಚುವುದರಿಂದ ಲಕ್ಷ್ಮಿ ಬೇಗ ಒಲಿಯುತ್ತಾಳೆ. ಗುರುವಾರದ ದಿನ ಹಸಿ ಹಾಲನ್ನು ತುಳಸಿ ಗಿಡಕ್ಕೆ ಸಮರ್ಪಿಸುವುದರಿಂದ ತುಳಸಿಯು ತುಂಬ ವಿಶೇಷವಾದ ಶಕ್ತಿಯನ್ನು ಹೊಂದಿದೆ. ತುಳಸಿ ಗಿಡದ ಪೂಜೆಯಿಂದ ಮನೆಯು ಸಮೃದ್ಧತೆಯಿಂದ ಕೂಡಿರುತ್ತದೆ. ಜೊತೆಗೆ ಮನೆಯ ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಸೌಭಾಗ್ಯವನ್ನು ತಾಯಿ ತುಳಸಿ ದೇವಿ ಕರುಣಿಸುತ್ತಾಳೆ. ತುಳಸಿ ಎಲೆಯನ್ನು ರಾತ್ರಿ ಪೂರ್ತಿ ನೀರಿನಲ್ಲಿ ನೆನೆಸಿ ಆ ನೀರನ್ನು ಮಾರನೇ ದಿನ ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡುವುದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಕಡಿಮೆ ಆಗಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತದೆ. ಇದರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ಸದಾ ನೆಲೆಸಿರುತ್ತಾಳೆ. ಮನೆಯಲ್ಲಿ ಯಾರಾದರೂ ತುಂಬ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ತುಳಸಿ ನೀರನ್ನು ಬೆಳಗ್ಗೆ ಸಂಜೆ ಕುಡಿಯುವುದರಿಂದ ಜೊತೆಗೆ ಮೈ ಮೇಲೆ ಚಿಮುಕಿಸಿಕೊಳ್ಳುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ತುಳಸಿ ಗಿಡಕ್ಕೆ ನೀರನ್ನು ಹಾಕುವಾಗ ಈ ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ಚೊಂಬಿನಲ್ಲಿ ಸ್ವಲ್ಪ ನೀರನ್ನು ಮಿಕ್ಕಿಸಿ ಆ ನೀರನ್ನು ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿ ನೆಲೆಸಿರುತ್ತದೆ. ಆದರೆ ಹೆಣ್ಣು ಮಕ್ಕಳ ಪೀರಿಯಡ್ಸ್ ಟೈಮ್ನಲ್ಲಿ ತುಳಸಿ ಗಿಡವನ್ನು ಮುಟ್ಟಬಾರದು, ನೀರನ್ನು ಹಾಕಬಾರದು. ಮನೆಯಲ್ಲಿ ಬೇರೆ ಕೆಲಸಕ್ಕೆ ಉಪಯೋಗಿಸಿದ ನೀರನ್ನು ವ್ಯರ್ಥವಾಗುತ್ತದೆ ಎಂದು ತುಳಸಿ ಗಿಡಕ್ಕೆ ಹಾಕಬಾರದು. ಯಾವಾಗಲೂ ಅಷ್ಟೇ ತುಳಸಿ ಗಿಡಕ್ಕೆ ಶುದ್ಧವಾದ ನೀರನ್ನು ಮಾತ್ರ ಸಮರ್ಪಿಸಬೇಕು. ತುಳಸಿಗೆ ನೀರನ್ನು ಅರ್ಪಿಸುವಾಗ ಯಾವುದೇ ನೆಗೆಟಿವ್ ಯೋಚನೆಗಳನ್ನು ಮಾಡದೆ ಲಕ್ಷ್ಮೀದೇವಿ, ವಿಷ್ಣು ಪರಮಾತ್ಮನನ್ನು ಸ್ಮರಿಸುತ್ತಾ ನಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ದೀರ್ಘ ಸುಮಂಗಲಿತನವನ್ನು ಪ್ರಸಾದಿಸು ದೇವರೇ ಎಂದು ಬೇಡಿಕೊಳ್ಳುತ್ತಾ ನಿಮ್ಮ ಎಲ್ಲ ಕೋರಿಕೆಗಳನ್ನು ಬೇಡಿಕೊಳ್ಳುತ್ತಾ ತುಳಸಿಗೆ ನೀರನ್ನು ಸಮರ್ಪಿಸಿದರೆ ಸಕಲ ಸೌಭಾಗ್ಯಗಳು ನಿಮ್ಮದಾಗುತ್ತವೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.